ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಮುಂಡಗೋಡ. ಆತ್ಮೀಯ ಪಾಲಕರೇ, ಎಲ್ರಿಗೂ ನಮಸ್ಕಾರ. ಸೊ ನಿಮ್ಗೆಲ್ರಿಗೂ ತಿಳಿದಂಗೆ ಈ ಸದ್ಯದಲ್ಲೇ 2025ನೇ ಸಾಲಿನ ನವೋದಯ ಪ್ರವೇಶ ಪರೀಕ್ಷೆಯ ಅಪ್ಲಿಕೇಶನ್ಗಳು ಆರಂಭ ಆಗ್ತದೆ. ನಿಮ್ಮ ಮಗು 5ನೇ ತರಗತಿಯಲ್ಲಿ ಓದ್ತಾ ಇದ್ರೆ, ಅಂದ್ರೆ ಪ್ರಸಕ್ತ 2024 ಮತ್ತು 25ನೇ ಸಾಲಿನಲ್ಲಿ ನಿಮ್ಮ ಮಗು 5ನೇ ತರಗತಿಯಲ್ಲಿ ಕಲಿತಾ ಇದ್ದಿದ್ರೆ, ಸೊ ನಿಮ್ಮ ಮಗುವಿಗೆ ಒಂದು ನವೋದಯ ಪ್ರವೇಶ ಪರೀಕ್ಷೆಯನ್ನು ಬರಲಿಕ್ಕೆ ಒಂದು ಉತ್ತಮ ಅವಕಾಶ ಇದೆ. ಹಾಗೆ ಪ್ರವೇಶ ಪರೀಕ್ಷೆಯು 100 ಅಂಕಗಳನ್ನು ಒಳಗೊಂಡದ್ದಾಗಿರುತ್ತೆ. ಪ್ರವೇಶ ಪರೀಕ್ಷೆಗೆ ನಿಮಗೆ ಏನಾದರೂ ಒಳ್ಳೆಯ ತಯಾರಿ ಬೇಕು ಅಂತ ಹೇಳಿದ್ರೆ ನಿಮ್ಮ ಮಗು ಕೂಡ ಈ ವರ್ಷದ 24-25ನೇ ಸಾಲಿನ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿ ಆಯ್ಕೆಯಾಗಬೇಕೆಂಬ ಬಯಸಿದ್ದಲ್ಲಿ, ಸೊ ನಮ್ಮ ತರಬೇತಿ ಸಂಸ್ಥೆಯಿಂದ ಆನ್ಲೈನ್ ಹಾಗೂ ಆಫ್ಲೈನ್ ತರಬೇತಿಗಳು ಆರಂಭವಾಗಿದೆ. ಆಯ್ತಾ? ಇದರ ಉಪಯೋಗವನ್ನು ನೀವು ಪಡೆದುಕೊಳ್ಳಿ. ಅತಿ ಕಡಿಮೆ ದರದಲ್ಲಿ ನವೋದಯ ಪ್ರವೇಶ ಪರೀಕ್ಷೆಗೆ ಆಫ್ಲೈನ್ ವಿಡಿಯೋಸ್ ಮುಖಾಂತರ ನಮ್ಮ ತರಬೇತಿಗಳು ನಡೆಯುತ್ತೆ. ಹಾಗೆ ಇದರ ಜೊತೆಗೆ ಲೈವ್ ವಿಡಿಯೋ ಸೆಕ್ಷನ್ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ಇದರಿಂದ ನಮ್ಮ ತರಬೇತಿ ಸಂಸ್ಥೆಯಿಂದ ಉತ್ತಮ ರೀತಿಯಲ್ಲಿ ನಾವು ಒಂದು ರೀತಿ ತರಬೇತಿಯನ್ನ ನೀಡ್ತಾ ಇದ್ದೇವೆ. ನಿಮಗೆ ಹೆಚ್ಚಿನ ಮಾಹಿತಿಯನ್ನ ಬೇಕಿದ್ರೆ ಡೆಮೋ ವಿಡಿಯೋಸ್ ಕೂಡ ಇದೆ, ನೀವು ಅದನ್ನ ನೋಡ್ಕೋಬಹುದು. Google Play Store ಮುಖಾಂತರ ನಮ್ಮ ನವೋದಯ ತರಬೇತಿ ಪ್ರವೇಶ ಪರೀಕ್ಷೆಗೆ ಜ್ಞಾನಶ್ರೀ ಅಕಾಡೆಮಿ ಎಂಬ ಅಪ್ಲಿಕೇಶನ್ ಮುಖಾಂತರ ನಾವು ತರಬೇತಿಗಳನ್ನ ನಡೆಸಲಿದ್ದೇವೆ. ಸೊ ಈ ಹಿಂದಿನ ವಿಡಿಯೋದಲ್ಲಿ ಅಪ್ಲಿಕೇಶನ್ನ ಯಾವ ತರ ಇನ್ಸ್ಟಾಲ್ ಮಾಡಿಕೊಂಡು ಯಾವ ತರ ಕೋರ್ಸ್ನ ನೋಡೋದ್ರ ಬಗ್ಗೆ ಒಂದು ಮಾಹಿತಿನ ಕೊಡ್ತೇನೆ, ದಯವಿಟ್ಟು ನೋಡಿ. ಹಾಗೆ ಪ್ರವೇಶ ಪರೀಕ್ಷೆಯು ಅತಿ ಕಠಿಣವಾಗಿರುತ್ತದೆ ಹಾಗೂ ನಿಮ್ಮ ಮಗುವಿಗೆ ವಿದೌಟ್ ಪ್ರಿಪರೇಷನ್ ಅಂದ್ರೆ ಸಿದ್ಧತೆ ಇಲ್ಲದೆ ಪರೀಕ್ಷೆಯನ್ನು ಬರೀಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಆದ್ದರಿಂದ ಒಂದು ಉತ್ತಮ ರೀತಿಯ ಅವಕಾಶ. ಹಾಗೆ ನವೋದಯನೇ ಅಂತ ಅಲ್ಲ, ನಿಮ್ಮ ಮಗುವಿಗೆ ಒಳ್ಳೆ ರೀತಿಯಲ್ಲಿ ಗಣಿತ ಆಗಿರ್ಬೋದು ಅಥವಾ ಕೆಲವು ವಿಷಯಗಳ ಬಗ್ಗೆ ಮಾಹಿತಿಯನ್ನ ಬೇಕು ಅಂತಂದ್ರೆ ನೀವು ನಮ್ಮ ಅಪ್ಲಿಕೇಶನ್ಸ್ನ ಯೂಸ್ ಮಾಡ್ಬೋದು. 5ನೇ ತರಗತಿನೇ ಅಂತಲ್ಲ, ನಿಮ್ಮ ಮಗು ಯಾವುದೇ ತರಗತಿಯಲ್ಲಿ ಕಲಿತಿದ್ರು ಕೂಡ ಉತ್ತಮ ರೀತಿಯಲ್ಲಿ ಗಣಿತವನ್ನ ಕಲಿಯೋ ಆಸಕ್ತಿ ಇದ್ರೆ ನಮ್ಮ ಅಪ್ಲಿಕೇಶನ್ ಮುಖಾಂತರ ಪ್ರತಿಯೊಂದು ತರಗತಿಯ ಕ್ಲಾಸಸ್ನ ನೀವು ನೋಡ್ಬೋದಾಗಿದೆ. ನಮ್ಮ ಈ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ಇಂದಿನ ವಿಡಿಯೋನ ಶುರು ಮಾಡೋಣ. ಆಯ್ತಾ? ನೋಡಿ, ಒಂದು ಚಿಕ್ಕ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಸೊ ಅಪ್ಲಿಕೇಶನ್ ನೀವು ಯಾವ ತರ ಓಪನ್ ಮಾಡಬೇಕು, ಏನ್ ಮಾಡಬೇಕು ಅನ್ನೋದ್ ಬಗ್ಗೆ ಒಂದು ಮಾಹಿತಿ ಇದೆ.
ಸೊ ನಿಮ್ಮ ಮೊಬೈಲ್ ಫೋನ್ ತೆಗೆದುಕೊಂಡು ನಿಮ್ಮ ಮೊಬೈಲ್ನ ಮುಖಾಂತರ ಪ್ಲೇಸ್ಟೋರಿಗೆ ಹೋಗಿ ಜ್ಞಾನಶ್ರೀ ಅಕಾಡೆಮಿ ಅಂತ ಸರ್ಚ್ ಮಾಡಿ. ಆಯಿತಾ? ಜ್ಞಾನಶ್ರೀ ಅಕಾಡೆಮಿ ಅಂತ ಸಿಗುತ್ತೆ ನೋಡಿ. ಜ್ಞಾನಶ್ರೀ ಅಕಾಡೆಮಿ, ಜ್ಞಾನಶ್ರೀ ಅಕಾಡೆಮಿ ಸರ್ಚ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಕಾಣಿಸ್ತದೆ ಜ್ಞಾನಶ್ರೀ ಅಕಾಡೆಮಿ ಎಜುಕೇಷನ್ ಅಂತ ಇದೆ. ಸೊ ಇದನ್ನು ಕ್ಲಿಕ್ ಮಾಡಿ, ಸೊ ಇದು ನೋಡಿ, ಆಲ್ರೆಡಿ 100+ ಡೌನ್ಲೋಡ್ಸ್ ನಮ್ಮ ಅಪ್ಲಿಕೇಶನ್ ಇದ್ದಾವೆ. ಜ್ಞಾನಶ್ರೀ ಅಕಾಡೆಮಿ ಅಂತ ನಮ್ಮ ಲೋಗೋನ ಕರೆಕ್ಟಾಗಿ ನೋಡ್ಕೊಳ್ಳಿ. ಸೊ ಈ ಲೋಗೋ ಮುಖಾಂತರ ನೀವೇನು ಮಾಡಬೇಕಾಗುತ್ತೆ, ಸೊ ಇಲ್ಲಿ ಇನ್ಸ್ಟಾಲ್ ಅಂತ ಮಾಡಿದ ತಕ್ಷಣ ನಮ್ಮ ಅಪ್ಲಿಕೇಶನ್ ನಿಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಆಗುತ್ತೆ.
ನಿಮ್ಮ ಮೊಬೈಲಲ್ಲಿ ಜ್ಞಾನಶ್ರೀ ಅಕಾಡೆಮಿ ಅಪ್ಲಿಕೇಶನ್ಸ್ನ ಡೌನ್ಲೋಡ್ ಮಾಡಿದ ನಂತರ ಓಪನ್ ಮಾಡಿ. ನಿಮಗೆ ನಮ್ಮ ಸಂಸ್ಥೆಯ ಲೋಗೋ ಕಾಣುತ್ತೆ. ಸೊ ಹಾಗೆ welcome to ಜ್ಞಾನಶ್ರೀ ಅಕಾಡೆಮಿ ಅಂತ ಕೂಡ ಬಂದಿದೆ. ಈಗ ನಿಮಗೆ ಎರಡು ಮೆಥಡ್ ಇದೆ, ನೀವು ಲಾಗಿನ್ ಮಾಡಬೇಕಾಗುತ್ತೆ ಆಯಿತಾ. ಲಾಗಿನ್ ಫ್ರಮ್ ವಾಟ್ಸಪ್ ಅಂತಿದೆ. ಸೊ ಲಾಗಿನ್ ಮುಖಾಂತರ, ವಾಟ್ಸಪ್ ಮುಖಾಂತರ ನೀವು ಲಾಗಿನ್ ಮಾಡಿದ ನಂತರ ಲಾಗಿನ್ ವಿತ್ ವಾಟ್ಸಪ್ ಅಂದರೆ ನಿಮ್ಮೊಂದು ವೆಬ್ಸ್ ಕೇಳುತ್ತೆ. ಸೊ ವೆಬ್ನ ಕ್ಲಿಕ್ ಮಾಡಿ. ಹಾಗೆ ನಿಮಗೆ ವಾಟ್ಸಪ್ಪಿಗೆ ಒಂದು ಮೆಸೇಜ್ ಬರುತ್ತೆ ಆಯಿತಾ. ನಿಮ್ಮ ವಾಟ್ಸಪ್ನಲ್ಲಿ ಒಂದು ಮೆಸೇಜ್ ಕಾಣುತ್ತೆ ನೋಡಿ, ಒಂದು ವಾಟ್ಸಪ್ ಮೆಸೇಜ್ ಬಂದಿದೆ. ಸೊ ಆ ವಾಟ್ಸಪ್ ಮೆಸೇಜ್ನ ಕ್ಲಿಕ್ ಮಾಡಿ ಆಯಿತಾ. ಇಲ್ಲಿ ನೋಡಿ, ಸೊ ವಾಟ್ಸಪ್ ಮೆಸೇಜ್ ಮುಖಾಂತರ ನಿಮಗೊಂದು ಮೆಸೇಜ್ ಬಂದಿದೆ. ಆ ಮೆಸೇಜ್ ಕಳಿಸಿರೋ ಒಂದು ಆಪ್ಷನ್ ಇದೆ, ಅಪ್ರೂವ್ ಅಂತಿದೆ. ಸೊ ನೀವು ಅಪ್ರೂವ್ ಕೊಡಬೇಕಾಗುತ್ತೆ ಆಯಿತಾ. ಸೊ ಅಪ್ರೂವ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ನಿಮಗೆ ವೆಬ್ ಲಿಂಕ್ ಇರುತ್ತೆ. ಸೊ ವೆಬ್ನ ಓಪನ್ ಮಾಡಿ ಆರಾಮಾಗಿ ನೀವು ಲಾಗಿನ್ ಮಾಡ್ಬೋದು. ಈ ಆಪ್ಷನ್ ಇಲ್ಲ ಅಂದರೆ ನಿಮ್ಮ ಮೊಬೈಲ್ ಸಂಖ್ಯೆ ಮುಖಾಂತರ ಕೂಡ ನೀವು ಲಾಗಿನ್ ಮಾಡ್ಬೋದಾಗಿದೆ. ಸೊ ನೋಡಿ, ಆಟೋಮೆಟಿಕ್ಕಾಗಿ ಲಾಗಿನ್ ಕೇಳ್ತಾ ಇದೆ. ಸೊ ನಿಮ್ಮ ಹೆಸರೇನಿದೆ ಅದನ್ನು ಹಾಕಿ ಆಯಿತಾ. ನಿಮ್ಮ ಹೆಸರನ್ನ ಟೈಪ್ ಮಾಡಿ, ಹಾಗೆ ನಿಮ್ಮ ಜಿಮೇಲ್ ID ಕೂಡ ಟೈಪ್ ಮಾಡಿ. Let's get start ಅಂತ ಕೊಡಿ. ಸೊ ನಮ್ಮ ಜ್ಞಾನಶ್ರೀ ಅಕಾಡೆಮಿಯ ಅಪ್ಲಿಕೇಶನ್ ಓಪನ್ ಆಗಿದೆ. ಸೊ ಈಗ ನೋಡಿ, ಇದರಲ್ಲಿ ನೀವು ನೋಡ್ಬೋದು, ಜ್ಞಾನಶ್ರೀ ಅಪ್ಲಿಕೇಶನಲ್ಲಿ ನಿಮಗೆ ವಿಧ ವಿಧವಾದ ಪಾಪ್ಯುಲರ್ ಕೋರ್ಸ್ಗಳು ಕಾಣ್ತಾ ಇವೆ, ಹೌದಿಲ್ಲ? ಸೊ ನೋಡಿ, ಇಲ್ಲಿ 2-3 ಕೋರ್ಸ್ ಆಯಿತಾ. ಸೊ ನಿಮಗೆ ಬೇಕಷ್ಟು ಕೋರ್ಸ್ಗಳು ಕಾಣ್ತಿರ್ತವೆ. ಸೊ ಹಾಗೆ ನೀವು ನೋಡಿ ನಿಮ್ಮ ಕೋರ್ಸ್ನ ಚೂಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಕೋರ್ಸ್ ಬೇಕು, ನವೋದಯ ಲೈವ್ ಬ್ಯಾಚ್ ಬೇಕಂದ್ರೆ ಲೈವ್ ಬ್ಯಾಚ್ ಕೂಡ ನಮ್ಮ ಹತ್ರ ಇದೆ. ಹಾಗೆ ನವೋದಯ ಟಾರ್ಗೆಟ್ ಅಂತಿದೆ. ಸೊ ನವೋದಯ ಲೈವ್ ಬ್ಯಾಚ್ನಲ್ಲಿ ನಮ್ಮ ಸಂಸ್ಥೆಯಿಂದ ಡೈಲಿ ಅಂದರೆ 7 ಗಂಟೆಯಿಂದ 8:30 ತನಕ ಲೈವ್ ತರಬೇತಿಗಳು ನಡೆಯುತ್ತೆ. ಅದಕ್ಕೆ ಒಂದು ವರ್ಷದ ತರಬೇತಿ ಶುಲ್ಕ ಕೇವಲ 9,999 ಆಗಿದೆ. ಹಾಗೆ ನವೋದಯ ಟಾರ್ಗೆಟ್ ಅಂತ ಹೇಳಿ ಈ ನವೋದಯ ಟಾರ್ಗೆಟ್ ನೀವು ಓಪನ್ ಮಾಡಿ ನೋಡಿದಾಗ ನೋಡಿ, ನವೋದಯ ಟಾರ್ಗೆಟಲ್ಲಿ ನಿಮ್ಗೇನು ಸಿಗುತ್ತೆ ಅಂತ ಹೇಳಿದ್ರೆ ನೋಡಿ, ನವೋದಯ ಟಾರ್ಗೆಟ್ನ ಓಪನ್ ಮಾಡಿ ನೋಡಿದಾಗ ಇದರ ಶುಲ್ಕ ಕೇವಲ 3,999, ಅಂದರೆ ಒಂದು ವರ್ಷಕ್ಕೆ ಟೋಟಲ್ ಆಗಿ 3,999 ರೂಪಾಯಿನ ನೀವು ಪೇ ಮಾಡಿದರೆ ನೀವೇನಾಗುತ್ತೆ, ಕರೆಕ್ಟಾಗಿ ಇದರಲ್ಲಿ ಎಲ್ಲ ರೀತಿಯಲ್ಲಿ ಆಫ್ಲೈನ್ ವಿಡಿಯೋಸ್ ಸಿಗುತ್ತೆ. ಅಂದರೆ ನೀವು ಆಫ್ಲೈನ್ ವಿಡಿಯೋನ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ನೋಡಿ, ನಮ್ಮಲ್ಲಿ ಈಗ ನೀವು ಕಂಟೆಂಟ್ಸ್ ಅಂತ ಕ್ಲಿಕ್ ಮಾಡಿದ್ರೆ, ಸ್ಟಡಿ ಮೆಟೀರಿಯಲ್ಸ್ ಬಗ್ಗೆ ಕ್ಲಿಕ್ ಮಾಡಿದ್ರೆ ಎಲ್ಲ ವಿಡಿಯೋಸ್ ಕಾಣುತ್ತೆ. ಮೆಂಟಲ್ ಎಬಿಲಿಟಿ ವಿಡಿಯೋಸ್ ಆಗಿರ್ಬೋದು, ಹಾಗೆ ನೀವು ಸ್ವಲ್ಪ ಬ್ಯಾಕ್ ಬಂದರೆ ನಿಮ್ಮ ಮ್ಯಾಥಮೆಟಿಕ್ಸ್ ವಿಡಿಯೋಸ್ ಆಯಿತಾ, ಗಣಿತದ ಒಂದು ವಿಡಿಯೋ, ಹೀಗೆ ಪ್ರತಿಯೊಂದು ನೋಡಿ ಇಲ್ಲಿ ನಂಬರ್ ಸಿಸ್ಟಮ್ ಇದೆ, ಪ್ರತಿಯೊಂದು ವಿಡಿಯೋಸ್ ನಿಮಗೆ ಸಿಗುತ್ತೆ. ಹಾಗೆ ನೀವು ಪರ್ಚೇಸ್ ಮಾಡಿದ ನಂತರ ಅನ್ಲಾಕ್ ಆಗುತ್ತೆ. ಸೊ ಹೀಗೆ ಸಂಪೂರ್ಣವಾಗಿ ನವೋದಯ ತರಬೇತಿಯನ್ನು ನಾವೇನು ಮಾಡ್ತೇವೆ, ಆನ್ಲೈನ್ ಮುಖಾಂತರ ನಿಮಗೆ ಕೊಡ್ತಾ ಇದ್ದೇವೆ. ಸೊ ನೀವು ನಿಮಗೆ ಯಾವ ಕೋರ್ಸ್ ಬೇಕು ಅಂದರೆ ನಿಮ್ಮ ಲೈವ್ ಕ್ಲಾಸ್ ನಿಮಗೆ ಬೇಕಿದ್ದಲ್ಲಿ ನೀವು ನಮ್ಮ ಲೈವ್ ಬ್ಯಾಚ್ನ ನೋಡಿ, ಇಲ್ಲಿದೆ ಅಲ್ಲ, ಲೈವ್ ಬ್ಯಾಚ್ 1 ಅಂತ ಇದೆ. ಸೊ ಲೈವ್ ಬ್ಯಾಚ್ 1 ನೀವು ಚೂಸ್ ಮಾಡಿಕೊಂಡು ಇದರ ಕಂಟೆಂಟ್ ನೋಡ್ಬೋದು. ನೀವು ಇಲ್ಲಿ ನೋಡಿ ಲೈವ್ ಸಬ್ಜೆಕ್ಟ್ ಬಗ್ಗೆ ಕೊಟ್ಟಿದ್ದಾರೆ. ಲೈವ್ ಕ್ಲಾಸ್ ಟೈಮಿಂಗ್ಸ್ ಸಂಜೆ 7ರಿಂದ 8:30ವರೆಗೆ ಇರುತ್ತೆ. ಸೊ ಹಾಗೆ ಒಂದು ವರ್ಷದ ಅವಧಿಯೊಳಗೆ ನಿಮಗಿದು ಯೂಸ್ ಆಗುತ್ತೆ. ಈಸಿಯಾಗಿ ಆರಾಮಾಗಿ ಲೈವ್ ಇಂಟ್ರಾಕ್ಷನ್ ಮೂಲಕ ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡ್ಕೋಬೋದು. ಹಾಗೆ ನಿಮ್ಗೆ ಎಲ್ಲ ರೀತಿಯಲ್ಲಿ ಸ್ಟಡಿ ಮೆಟೀರಿಯಲ್ಸ್ ಆಗಿರ್ಬೋದು, ವೀಕ್ಲಿ ಟೆಸ್ಟ್ ಇರ್ಬೋದು, ಹಾಗೆ ಕ್ವೆಶನ್ ಪೇಪರ್ಸು ಜೊತೆಯಲ್ಲಿ ಎಲ್ಲ ತರಹದ ಎಲ್ಲ ಚಾಪ್ಟರ್ ಮೇಲೆ ಡೀಟೇಲ್ ಸೊಲ್ಯೂಷನ್ ಜೊತೆಗೆ ಎಲ್ಲವನ್ನು ಕೂಡ ಅಂದರೆ ವರ್ಕ್ಶೀಟ್ ಕೂಡ ನಾವು ಚಾಪ್ಟರ್ ವೈಸ್ ಕಳಿಸ್ತೇವೆ. ವೀಕ್ಲಿ ವೀಕ್ಲಿ ಎಕ್ಸಾಮ್ಸ್ಗಳನ್ನು, ಟೆಸ್ಟ್ಗಳನ್ನು ಮಾಡ್ತೇವೆ. ಸೊ ಹಾಗೆ ನಿಮ್ಮ ಅಪ್ಲಿಕೇಶನಲ್ಲಿ ನೀವು ಆರಾಮಾಗಿ MCQ ಮುಖಾಂತರ ಅಥವಾ ಪ್ರತಿಯೊಂದು ಅಂದರೆ ಯಾವ್ಯಾವ ಆಪ್ಷನ್ ಅವೈಲೇಬಲ್ ಇದೆ ಅದನ್ನು ನೀವು ನೋಡ್ಕೋಬೋದು. ಹಾಗೆ ಇನ್ನೊಂದು ಹೊಸ ಆಪ್ಷನ್ ಏನು ಅಂದರೆ, ನೀವು ಇದರಲ್ಲಿ ಆಫ್ಲೈನ್ ವೀಡಿಯೋಸ್ನ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಅಂದರೆ ಫಾರ್ ಎಕ್ಸಾಂಪಲ್ ನಿಮಗೆ ಲೈವ್ ಕ್ಲಾಸ್ಗೆ ನೆಟ್ವರ್ಕ್ ಸಿಗಲ್ಲ ಅಥವಾ ನಿಮ್ಮ ಊರಲ್ಲಿ ಹಳ್ಳಿಯಲ್ಲಿ ನೆಟ್ವರ್ಕ್ ಸಿಗಲ್ಲ ಅಂದರೆ ನೀವೇನು ಮಾಡ್ಬೋದು, ಈ ಬ್ಯಾಚ್ನ ಮುಖಾಂತರ ಫಾರ್ ಎಕ್ಸಾಂಪಲ್ ನೀವು ಯಾವ ಬ್ಯಾಚ್ನ ಬೇಕಾ ಸೆಲೆಕ್ಟ್ ಮಾಡಿ ನಿಮ್ಮ ವಿಡಿಯೋನ ಆಫ್ಲೈನ್ ಡೌನ್ಲೋಡ್ ಅಂದರೆ ನೆಟ್ವರ್ಕ್ ಎಲ್ಲಿ ಸಿಗುತ್ತೋ ಆ ಪ್ರದೇಶದಲ್ಲಿ ವಿಡಿಯೋನ ನೀವು ಡೌನ್ಲೋಡ್ ಮಾಡ್ಕೊಂಡು ಬಂದು ಮೊಬೈಲಲ್ಲಿ ಪುನಃ ಪರಿಶೀಲನೆ ಮಾಡ್ಬೋದು. ಪ್ರತಿಯೊಂದು ವಿಷಯದ ಬಗ್ಗೆ ಸವಿಸ್ತಾರವಾದ ಒಂದು ಉತ್ತಮ ರೀತಿಯಲ್ಲಿ ವಿವರಣೆ ಇರುತ್ತೆ. ನಮ್ಮ ವಿಡಿಯೋ ಯಾವ ಥರ ಇರುತ್ತೆ ಅಂತ ನೋಡಲಿಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ಯೂಟ್ಯೂಬ್ ಚಾನಲಲ್ಲಿ ಪ್ರತಿಯೊಂದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ, ಸವಿಸ್ತಾರವಾದ ಮಾಹಿತಿಯನ್ನು ನಾವು ಕೊಡ್ತೇವೆ, ಆಯಿತಾ. ಸೊ ಅದರಲ್ಲಿ ಕೆಲವೊಂದು ಗಣಿತ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಕೆಲವು ಲ್ಯಾಂಗ್ವೇಜ್ ಕ್ಲಾಸಸ್ ಕೂಡ ನಾವು ಹಾಕಿದ್ದೇವೆ. ಸೊ ಆ ಕ್ಲಾಸ್ನೆಲ್ಲ ಅಬ್ಸರ್ವ್ ಮಾಡಿ, ಆ ಕ್ಲಾಸ್ ಅಬ್ಸರ್ವ್ ಮಾಡಿ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ನೋಡಿ. ಹಾಗೆ ನಮ್ಮ ಈ ಒಂದು ವರ್ಷದ ಅವಧಿಯಲ್ಲಿ ನೀವು ಮನೆಯಲ್ಲೇ ಕುಳಿತು ಆರಾಮಾಗಿ ಅಂದರೆ
ಮನೆಯ ಮುಖಾಂತರವೇ ಆರಾಮಾಗಿ ನಮ್ಮ ನವೋದಯ ತರಬೇತಿಯನ್ನು ನೀವು ಪಡಿಬಹುದಾಗಿದೆ, ಆಯಿತಾ.